ಸ್ನೇಹಿತರೆ ನಮಸ್ಕಾರ, Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಬಹಳ ಜನ ಕೇಳ್ತಾನೆ ಇರ್ತಾರೆ, ಏನಪ್ಪ ಅಂತಂದರೆ, ಸರ್ ಅಟ್ಲೀಸ್ಟ್ ಶೂಟಿಂಗ್ ನೋಡೋಕ್ಕಾದರೂ ಅವಕಾಶ ಮಾಡಿಕೊಡಿ, ನಿಮ್ಮ ಶೂಟಿಂಗ್ ಟೈಮಲ್ಲಿ ನಾವು ಬಂದರೆ ಅಲ್ಲಿ ನೋಡಿದ್ರೆ ಹೇಗಿರುತ್ತೆ ಏನು ಅನ್ನೋದನ್ನು ಅದನ್ನು ನಾವು ಕಲ್ತ್ಕೋಬೋದು, ಹಾಗೆಲ್ಲ ಹೇಳ್ತಾ ಇರ್ತಾರೆ. ಹಾಗಂತ ಎಲ್ಲ ಚಿತ್ರೀಕರಣಗಳಲ್ಲೂ ಜನಗಳನ್ನು ಬರಮಾಡ್ಕೊಳ್ಳೋದಿಲ್ಲ. ಏಕೆಂತಂದರೆ ಸೊ ದೂರದಿಂದ ಯಾರೋ ಚಿತ್ರೀಕರಣ ನಡೆಯುವಾಗ ನೋಡಿಕೊಂಡು ಹೋಗ್ಬೋದು, ಸಕ್ರಿಯವಾಗಿ ಅಲ್ಲಿ ಪಾಲ್ಗೊಂಡು ನೋ ಬರೀ ನೋಡಿದ್ರೆ ಗೊತ್ತಾಗೋದಿಲ್ಲ, ಪಾಲ್ಗೊಂಡು ಏನಾದರೂ ಕೆಲಸ ಕಾರ್ಯ ಮಾಡಿದಾಗ ಅವರೊಂದಿಗೆ ಪೂರ ದಿನಪೂರ್ತಿ ಇದ್ದಾಗಲೇ ಆ ಕೆಲಸ ಹೇಗಿರುತ್ತೆ ಏನು ಪ್ರತಿಯೊಂದು ವಿಷಯನೂ ಗೊತ್ತಾಗುತ್ತೆ. ಈಗ ಎಕ್ಸಾಂಪಲ್ ಮೇಕಪ್ ಮಾಡ್ತಾ ಇರ್ತಾರೆ, ಅದನ್ನು ನೋಡಿದಾಗ ಮೇಕಪ್ ಬಗ್ಗೆ, ಲೈಟಿಂಗ್ ಬಗ್ಗೆ, ಲೈಟ್ ಮ್ಯಾನ್ಸು ವರ್ಕ್ ಮಾಡುವಾಗ ಅದನ್ನು ನೋಡಿ ಲೈಟ್ ಬಗ್ಗೆ, ಡೈರೆಕ್ಟ್ರ್ ಏನು ಕೆಲಸ ಮಾಡ್ತಾರೆ ಅದನ್ನು ನೋಡಿ ಡೈರೆಕ್ಷನ್ ಬಗ್ಗೆ, ಆರ್ಟಿಸ್ಟ್ಗಳು ಹೇಗೆಲ್ಲ ಮಾಡ್ತಾರೆ ಅವರನ್ನು ನೋಡಿ ಆ ಸ್ಫೂರ್ತಿಯನ್ನು ತಗೊಂಡು ನಾವು ಕಲಾವಿದರಾಗ್ಬೋದು. ಈ ರೀತಿ ಶೂಟಿಂಗ್ ಸಮಯದಲ್ಲಿ ಚಿತ್ರೀಕರಣದ ಲೊಕೇಶನ್ಗಳಲ್ಲಿ ಸಕ್ರಿಯವಾಗಿ ನೀವು ಪಾಲ್ಗೊಂಡಾಗ ಅವುಗಳನ್ನ ಕಲಿಕೋಬೋ ಕಲ್ತ್ಕೋಬೋದು. ಅದಕ್ಕೋಸ್ಕರ ನಾನು ಯೋಚನೆ ಮಾಡಿದೆ, ಬಹಳ ಜನ ಸರ್ ನಿಮ್ಮ ಶೂಟಿಂಗ್ ನಡೆಯೋ ಟೈಮಲ್ಲಿ ನಮ್ಗೆ ಬರೋಕ್ಕೆ ಹೇಳಿ ಸರ್, ಬರ್ತೀವಿ ನೋಡ್ತೀವಿ. ಬರೀ ನೋಡಿದ್ರೆ ಕಲಿಯೋಕ್ಕಾಗೋದಿಲ್ಲ, ಸಕ್ರಿಯವಾಗಿ ಪಾಲ್ಗೊಂಡ್ರೆ ಕಲಿಯೋಕ್ಕಾಗುತ್ತೆ. ಅದಕ್ಕೋಸ್ಕರ ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ ವತಿಯಿಂದ ನಾನು ಒಂದು ಪ್ಲಾನ್ ಮಾಡಿದೆ. ಏನಪ್ಪ ಅಂತಂದರೆ, ಒಂದು ಸದಸ್ಯತ್ವ ಶುಲ್ಕ ಅಂತ ಮಾಡೋಣ. ಸಾವಿರದ ನೂರ ಒಂದು ರೂಪಾಯಿ ಸದಸ್ಯತ್ವ ಶುಲ್ಕ. ಸಾವಿರದ ನೂರ ಒಂದು ರೂಪಾಯಿ ಕೊಟ್ಟು ನೀವು ಒಂದು ಕಾರ್ಡು, ನಾವು ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ ವತಿಯಿಂದ, ನಮ್ಮದು ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಒಂದು ಚಲನಚಿತ್ರ ನಿರ್ಮಾಣ ಸಂಸ್ಥೆ, ಆಲ್ರೆಡಿ ರಿಜಿಸ್ಟರ್ಡ್ ಆಗಿರೋಂಥದ್ದು. ಸಾವಿರದ ನೂರ ಒಂದು ರೂಪಾಯಿ ಕೊಟ್ಟು ನೀವು ನಮ್ಮಲ್ಲಿ ಸದಸ್ಯತ್ವ ಪಡೆದಿದ್ದೇ ಆದಲ್ಲಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಸ್ನೇಹಾಲಯಂ ಕ್ರಿಯೇಷನ್ಸ್ ಮತ್ತು ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಮತ್ತು ಬೃಂದಾವಿದ್ಯೆ ಪಿಕ್ಚರ್ಸ್ ಈ ಮೂರು ಬ್ಯಾನರ್ಗಳನ್ನ ಅಡಿಯಲ್ಲಿ ಯಾವುದೇ ಸಿನಿಮಾ ನಡೀಲಿ, ಹತ್ತು ವರ್ಷಗಳ ಕಾಲ, ಬರೀ ಒಂದು ವರ್ಷ ಎರಡು ವರ್ಷ ಅಂದ್ರೆ ಹತ್ತು ವರ್ಷಗಳ ಕಾಲ ಯಾವುದೇ ಸಿನಿಮಾ ನಡೀಲಿ, ಆ ಸಿನಿಮಾ ಶೂಟಿಂಗ್ನಲ್ಲಿ ಕನಿಷ್ಠ ಎರಡು ದಿನ ನೀವು ಭಾಗವಹಿಸ್ಬೋದು. ಆ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಿಮ್ಗೆ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ, ಊಟ ತಿಂಡಿ ಎಲ್ಲವೂ ಇರುತ್ತೆ ಒಂದು. ಎರಡನೇದಾಗಿ, ಅದೇ ಶೂಟಿಂಗ್ ಸಮಯದಲ್ಲಿ ನೀವು ಪಾಲ್ಗೊಂಡಿರ್ತೀರಲ್ವ, ಸೊ ನೋಡಿ ಅದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ನೀವು ವರ್ಕ್ ಕಲಿತಾ ಇರ್ತೀರ, ಸಣ್ಣ ಸಣ್ಣ ಪಾತ್ರಗಳು ಸಮೇತ ನಿಮಗೆ ಸಿಗುತ್ತೆ. ಇದು ಎರಡನೇ ಉಪಯೋಗ. ಮೂರನೇ ಉಪಯೋಗ, ನಿರ್ದೇಶನ ವಿಭಾಗದಲ್ಲಿ ಕಲಿಬೇಕು ಅಂತ ಯಾರಿಗಾದ್ರೂ ಆಸಕ್ತಿ ಇದ್ದಾಗ ನೀವು ಚಿತ್ರೀಕರಣದಲ್ಲಿ ಪಾಲ್ಗೊಂಡು ನಿರ್ದೇಶನ ವಿಭಾಗದಲ್ಲಿ ಸಮೇತ ಕಲ್ತ್ಕೋಬೋದು. ಒಂದು, ನೀವು ಶೂಟಿಂಗಲ್ಲಿ ಪಾಲ್ಗೊಳ್ತೀರಾ, ಊಟ ತಿಂಡಿ ಉಳಿದುಕೊಳ್ಳೋಕೆ ವ್ಯವಸ್ಥೆ ಎಲ್ಲವೂ ಇರುತ್ತೆ. ಏನು ಆ ಸಾವಿರದ ನೂರ ಒಂದು ರೂಪಾಯಿನಲ್ಲೇ ಇದು ಇರುತ್ತೆ. ಎರಡನೇದಾಗಿ ಏನಿರುತ್ತೆ, ನೀವು ಚಿತ್ರೀಕರಣ ಸಮಯದಲ್ಲಿ ಅಲ್ಲಿ ಪಾಲ್ಗೊಂಡು ನಿರ್ದೇಶನದ ಬಗ್ಗೆ ಕಲಿಬೋದು. ಮೂರನೇದೇನಪ್ಪ ಅಂದರೆ, ಕಲಾವಿದರಾಗೋ ಸಮೇತ ನಿಮಗೆ ದೊಡ್ಡ ದೊಡ್ಡ ಪಾತ್ರಗಳು ಕೊಡೋದಿಲ್ಲ.
ಸಣ್ಣ ಸಣ್ಣ ಪಾತ್ರಗಳು ಇರುತ್ತಲ್ಲ, ಅಂಥವು ಖಂಡಿತವಾಗ್ಲೂ ಕೊಡ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಏನು ನಾವು ಸಿನಿಮಾ ಮಾಡ್ತೀವಿ, ಒಂದು ಸಿನಿಮಾ ಅಂದಮೇಲೆ ಅದು ಪೋಸ್ಟರ್ ರಿಲೀಸ್ ಫಂಕ್ಷನ್ ಅಂತ ಇರುತ್ತೆ, trailer release function, teaser release function, ಹಾಡುಗಳ ರಿಲೀಸ್ ಫಂಕ್ಷನ್ನು, ಈ ರೀತಿ ಇರುತ್ತೆ. ಇಂಥ ಎಲ್ಲ ಫಂಕ್ಷನ್ಗಳಿಗೂ ನಿಮಗೆ ಆಹ್ವಾನ ನೀಡಲಾಗುತ್ತೆ. ಹಾಗೇನಾಗುತ್ತೆ, ನೀವು ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡಾಗ ಏನು ಕೇವಲ ನಾನು ಪ್ರೊಡ್ಯೂಸರ್ ಅಷ್ಟೇ ಇರ್ತೀವ, ಬೇರೆ ಬೇರೆ ಕಲಾವಿದರು, ಟೆಕ್ನಿಷಿಯನ್ಸು ಎಲ್ಲ ಬಂದಿರ್ತಾರೆ, ಚಿತ್ರರಂಗಕ್ಕೆ ಸಂಬಂಧಪಟ್ಟ ದೊಡ್ಡ ದೊಡ್ಡವರು ಬಂದಿರ್ತಾರೆ. ಅಂಥವರೊಂದಿಗೆ ನಿಮ್ಗೆ ಕಮ್ಯುನಿಕೇಷನ್ ಬೆಳೆಯುತ್ತೆ, ಸಂಪರ್ಕ ಬೆಳೆಯುತ್ತೆ. ಜೊತೆಗೆ ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಹೇಗೋ ನೀವು ಪಾಲ್ಗೊಂಡಾಗಲೂ ಇಲ್ಲಿ ಎಲ್ಲ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಜೊತೆಗೆ ನಿಮಗೆ ಕಮ್ಯುನಿಕೇಷನ್ ಬೆಳೆಯುತ್ತೆ. ಸೊ ಇದು ನಿಮಗೆ ಏನು ಸರ್ ನೀವು ಕೇಳ್ಬೋದು, ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಸಂಸ್ಥೆಯಲ್ಲಿ ಸಾವಿರದ ನೂರೊಂದು ರೂಪಾಯಿ ಏನು ಕಡಿಮೆ ಅಲ್ಲ ಸರ್, ಆ ಸಾವಿರದ ನೂರೊಂದು ರೂಪಾಯಿ ನಾವು ನೀಡಿ ನಾವು ಮೆಂಬರ್ಶಿಪ್ ಆಗ್ತೀವಿ, ನಮ್ಗೆ ಏನು ಪ್ರಯೋಜನ ಅಂತ ನೀವು ಕೇಳ್ತೀರಲ್ವ? ಇದು ಪ್ರಯೋಜನ. ಒಂದು ಕಾರ್ಡನ್ನು ಕೊಟ್ಟಿರ್ತೀವಿ, ಆ ಕಾರ್ಡ್ ಇರುವಂಥವ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ ಒಂದು. ಎರಡನೇದಾಗಿ ಏನಪ್ಪ ಅಂತಂದರೆ, ಇದು ಯಾವ ರೀತಿ ನಾವು ಮೆಂಬರ್ಶಿಪ್ ಆಗುವಂಥದ್ದು ಹೇಗೆ, ಇದು ಹೇಗಪ್ಪ ಅಂತಂದರೆ, ಸೊ ನಾವು ನಿಮ್ಮ ನಿಮ್ಮ ಆಧಾರ್ ಕಾರ್ಡನ್ನು ನೀವು ಕಳಿಸಿದಾಗ, ಅಡ್ರೆಸ್, ಸಂಪೂರ್ಣ ಅಡ್ರೆಸ್ಸನ್ನು ಕಳಿಸಿದಾಗ ನಿಮಗೆ ಕೊರಿಯರ್ ಅಥವಾ ಪೋಸ್ಟ್ ಮುಖಾಂತರ ಇಲ್ಲ ಒಂದು ಪಿ ಡಿ ಎಫ್ನಲ್ಲಿ ನಿಮ್ಗೆ ಏನು ಮಾಡ್ತೀವಿ, ನಾವು ಒಂದು ಅಪ್ಲಿಕೇಶನನ್ನು ನಿಮಗೆ ಫಾರ್ವರ್ಡ್ ಮಾಡ್ತೀವಿ, ನಿಮಗೆ ಸೇರೋ ಥರ ಮಾಡ್ತೀವಿ. ಅಪ್ಲಿಕೇಶನ್ನ ನೀವೆಲ್ಲ ಸಂಪೂರ್ಣವಾಗಿ ಫಿಲಪ್ ಮಾಡಿ ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸನ್ನು ನಮಗೆ ನೀಡಬೇಕಾಗುತ್ತೆ. ಅವುಗಳನ್ನು ನೀಡಿ ಆದಮೇಲೆ ನಿಮಗೆ ವಿತಿನ್ ಒಂದು ವಾರದೊಳಗಡೆ ನಿಮಗೆ ಕಾರ್ಡ್ ಲಭ್ಯವಾಗುತ್ತೆ. ಇಲ್ಲ ಸರ್, ನಾವು ಡೈರೆಕ್ಟಾಗಿ ಬಂದು ನಿಮ್ಮನ್ನು ಭೇಟಿ ಆಗ್ತೀವಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನಮ್ಮ ಆಫೀಸ್ಗೆ ಬಂದು ಭೇಟಿ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಡೈರೆಕ್ಟಾಗಿ ಭೇಟಿಯಾಗಿ ಸಮೇತ ನೀವು ಕಾರ್ಡನ್ನು, ಇದು ಮೆಂಬರ್ಶಿಪ್ ಕಾರ್ಡನ್ನು ಪಡೆದುಕೊ ಮೆಂಬರ್ಶಿಪ್ ಆಗ್ಬೋದು. ಮತ್ತು ಟೆನ್ ಡೇಸ್ ಟೈಮ್ ತಗೊಳ್ಳುತ್ತೆ, ಟೆನ್ ಡೇಸ್ ಆದಮೇಲೆ ನೀವು ಕಾರ್ಡನ್ನು ಸಮೇತ ಪಡಿಬೋದು. ಜೊತೆಗೆ ಈಗ ನೋಡಿ, ನಾನು ಈಗ ಈ ಸಿನಿಮಾಗೆ ಕ್ಲೈಮ್ಯಾಕ್ಸ್ ಇರುವುದಿಲ್ಲ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಈಗ ಲಿಲ್ಲಿದು ಇನ್ನೂ ಒಂದು ಮೂರು ದಿನ ಶೂಟಿಂಗು ಈಗ ಹಬ್ಬ ಮುಗಿಸ್ಕೊಂಡು ಕಂಟಿನ್ಯೂ ಆಗ್ತಾ ಇದೆ. ನೆಕ್ಸ್ಟ್ ನೆಕ್ಸ್ಟ್ ನಮ್ದೇನಂತಂದರೆ ಒಂದು ಚಿಕ್ಕ ಚಿಕ್ಕ ಬಜೆಟಲ್ಲಿ ನಾವು ಸಿನಿಮಾಗಳು ಮಾಡೋದ್ರಿಂದ ಹಲವಾರು ಪ್ರಾಜೆಕ್ಟ್ಗಳು ಸಿಗ್ತಾನೆ ಇರ್ತವೆ. ಈ ಪ್ರಾಜೆಕ್ಟ್ಗಳಲ್ಲಿ ಬಹಳಷ್ಟು ಹೊಸಬರಿಗೆ ಅವಕಾಶ ಕೊಡೋ ಒಂದು ನಿಟ್ಟಿನಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟಂಗಾಗುತ್ತೆ. ಎರಡನೇದಾಗಿ ಸೊ ನಿಮಗೂ ಕಲಿಯುವಿಕೆಗೆ ತುಂಬ ಈಸಿ ಆಗುತ್ತೆ. ಎಕ್ಸಾಂಪಲ್, ನೀವು ಸಾವಿರದ ಒಂದು ನೂರೊಂದು ರೂಪಾಯಿ ಕೊಡ್ತೀವಿ, ಎರಡು ದಿನ ಚಿತ್ರೀಕರಣದಲ್ಲಿ ಪಾಲ್ಗೊಳ್ತೀರಾ ಅಂತ ಹೇಳಿದ್ದೀನಿ. ಅದು ಒಂದು ಸಿನಿಮಾಗಲ್ಲ, ಬಹಳಷ್ಟು ಟೆನ್ ಇಯರ್ಸ್ ಹೇಳಿದ್ದೀನಿ. ಟೆನ್ ಇಯರ್ಸ್ ಯಾವುದೇ ನಾವು ಸಿನಿಮಾ ಮಾಡಿದ್ರು ಪ್ರತಿ ಸಿನಿಮಾದ ಅಲ್ಲಿ ಎರಡು ದಿನ ನೀವು ಭಾಗವಹಿಸ್ಬೋದು. ನಿಮಗೆ ಊಟ, ತಿಂಡಿ, ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ, ಸೊ ಆ ಒಂದು ಆ ಎರಡು ದಿನ ಇದ್ದಾಗಲೇ ಎಲ್ಲ ಆಗೋಗಿರ್ತದೆ. ನಿಮಗೆ ಫಂಕ್ಷನ್ಗಳಿಗೆ ಇನ್ವೈಟ್ ಮಾಡ್ತೀವಿ, ಫಂಕ್ಷನ್ಗಳಿಗೆ ಬರ್ತೀರಾ ಒಂದು. ಎರಡನೇದಾಗಿ ಆ ಚಿತ್ರೀಕರಣದಲ್ಲಿ ಪಾಲ್ಗೊಳ್ತೀರಾ. ಸೊ ಈ ಟೆನ್ ಇಯರ್ಸು ನಾವು ಮಾಡೋ ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಅಟ್ಲೀಸ್ಟ್ ಸರ್ ಮಾಡಿಬಿಡ್ತೀರಾ ಟೆನ್ ಇಯರ್ಸ್ ಕಂಟಿನ್ಯೂ ಆಗಿ ಅಂತಂದರೆ ಹೌದು, ವರ್ಷಕ್ಕೆ ಒಂದಾದರೂ ಪ್ರಾಜೆಕ್ಟ್ ನಾವು ಮಾಡಲೇ ಮಾಡ್ತೀವಿ. ಅಲ್ಲಿಗೆ ಒಂದು ಟೆನ್ ಪ್ರಾಜೆಕ್ಟಲ್ಲಿ ನೀವು ಪಾಲ್ಗೊಂಡಂಗೆ ಆಯಿತು. ಅಲ್ಲಿಗೆ ಟೆನ್ ಪಿಕ್ಚರ್ಗಳಲ್ಲಿ ನೀವು ಪಾಲ್ಗೊಂಡ್ರೆ, ಚಿತ್ರೀಕರಣದಲ್ಲಿ ಪಾಲ್ಗೊಂಡ್ರೆ ಎಷ್ಟು ಖರ್ಚು ಬರುತ್ತೆ, ಆದರೆ ನೀವು ಮೆಂಬರ್ಶಿಪ್ ಆಗಿ ನೀಡೋದು ಎಷ್ಟಿರುತ್ತೆ. ಸೊ ಯಾಕಪ್ಪ ಮಾಡ್ತಾ ಇದ್ದೀನಂತಪ್ಪ ಅಂದರೆ ಇದೊಂದು. ಸೊ ಈ ರೀತಿ ನಾನು ಮಿನಿಮಮ್ ಒಂದು ನೂರು ಜನರನ್ನು ನಾನು ಒಗ್ಗೂಡಿಸ್ಕೋಬೇಕು ಅಂತ. ನೂರು ಜನಕ್ಕೆ ಪ್ರತಿಯೊಬ್ಬರಿಗೂ ಒಂದು ಹತ್ತತ್ತು ಜನ ಫ್ರೆಂಡ್ಸ್ ಆದರೆ ಇರ್ತಾರೆ. ಸೊ ಸಿನಿಮಾ ರಿಲೀಸ್ ಆದಾಗ ನೀವುಗಳು ನಿಮ್ಮ ಫ್ರೆಂಡ್ಸ್ ಹತ್ತು ಜನರನ್ನು ನೀವು ಥಿಯೇಟ್ರ್ ಕರ್ಕೊಂಡೋದ್ರೆ, ಆ ರೀತಿ ನೂರು ಜನ ಹತ್ತತ್ತು ಜನರನ್ನು ಕರ್ಕೊಂಡೋದ್ರೆ ಸಾವಿರ ಜನ ಸಿನಿಮಾ ನೋಡ್ತಾರೆ. ಆವಾಗ ನನ್ನ ಸಿನಿಮಾ ಒಂದು ಸಕ್ಸಸ್ ಆದಂಗೆ ಆಗುತ್ತೆ ಅಲ್ವಾ? ಹಾಗೆ ಮೆಂಬರ್ಶಿಪ್ಗಳು ಬೆಳೆದಂಗೆಲ್ಲ, ಯಾಕಂದರೆ ನಾನು ಮಿನಿಮಮ್ ಹೇಳಿದೆ ಹತ್ತು ಜನ, ಹತ್ತು ಜನನೇ ಯಾರು ಇಟ್ಕೊಂಡಿರಲ್ಲ, ನೂರಾರು ಜನರನ್ನು ಫ್ರೆಂಡ್ಸ್ ಇಟ್ಕೊಂಡಿರ್ತಾರೆ. ಒಂದು ನೂರು ಜನ ಸೇರಿ ನೂರು ನೂರು ಜನರನ್ನು ಥಿಯೇಟ್ರಿಗೆ ನೀವು ಅದರಲ್ಲಿ ಭಾಗವಹಿಸಿ ಕೆಲಸ ಮಾಡಿರ್ತೀರ, ಆ್ಯಕ್ಟಿಂಗ್ ಮಾಡಿರ್ತೀರ. ನಿಮ್ಮ ಕಡೆಯಿಂದ ನೂರು ಜನ ಹೋದಾಗ ಹತ್ತು ಸಾವಿರ ಜನ ಸಿನಿಮಾ ನೋಡ್ದಂಗೆ ಆಯಿತು. ಅವಾಗ ನಿರ್ಮಾಪಕರಿಗೆ ಲಾಭ ಅಲ್ವಾ, ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನ್ಗೆ ಲಾಭ ಅಲ್ವಾ? ಇದು ಸಮೇತ ನಮ್ಮ ಸ್ವಾರ್ಥ ಇರುತ್ತೆ. ಹಾಗಂತ ನಾನು ನಿಮ್ಮಿಂದ ಕಿತ್ಕೋಬೇಕು, ಲಾಭ ಮಾಡ್ಕೋಬೇಕು ಅನ್ನೋ ಉದ್ದೇಶ ಅಲ್ಲ. ನಿಮಗೂ ಅನುಕೂಲ ಆಗಬೇಕು, ಈ ಕಡೆ ನಮಗೂ ಅನುಕೂಲ ಆಗಬೇಕು, ಸಂಸ್ಥೆನೂ ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಪ್ರೋಗ್ರಾ ಪ್ರಾಜೆಕ್ಟನ್ನು ಪ್ಲಾನ್ ಮಾಡಿದ್ದೀನಿ. ಸೊ ಸದಸ್ಯತ್ವ ಪಡಿಬೇಕು ಅನ್ನೋ ಯಾರಿಗೆ ಇಂಟ್ರೆಸ್ಟ್ ಇದ್ದರೂ ದಯವಿಟ್ಟು ಕಾಲ್ ಮಾಡಿ, ಹೆಚ್ಚಿನ ವಿವರಗಳನ್ನು ತಿಳ್ಕೊಳ್ಳಿ, ಡೈರೆಕ್ಟಾಗಿ ಸಂಪರ್ಕ ಮಾಡಿ. ನಾವು ಮೆಂಬರ್ಶಿಪ್ ಆಗ್ತೀವಿ ಅಂದರೂ ಓಕೆ, ಇಲ್ಲ ಪೋಸ್ಟ್ಗಳ ಮುಖಾಂತರ ನಾವು ಇದು ಮಾಡೋಣ ಸರ್, ಇಲ್ಲ ಮೇಲ್ ಮುಖಾಂತರ ಮಾಡೋಣ ಸರ್ ಅಂದರೂ ಓಕೆ. ಆಗೋಣ. ಮೆಂಬರ್ಶಿಪ್ ಆಗಿ ಸಂಸ್ಥೆಯನ್ನು ಇಂಪ್ರೂವ್ ಮಾಡಿ, ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ. ನಮಸ್ಕಾರ, ನಿಮ್ಮ ಗಾಂಧಿ.